ಎಲ್ಲ ಭಕ್ತಾದಿಗಳು ಈ ಒಂದು ದೇವಿ ತುಂಬಾ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ಹಿರಿಯರೆಲ್ಲ ಹೇಳ್ತಾ ಇದ್ರು, ಇಲ್ಲಿ ಏನೇ ಒಂದು ಬೇಡಿಕೆ ಇಟ್ಟರೆ ದೇವರು ವರ ಕೊಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಸುಮಾರು ಈ ದೇವಸ್ಥಾನ ಒಂದು 300-400 ವರ್ಷಗಳ ಇತಿಹಾಸ ಇರ್ಬೋದು ಅಂತ ಎಲ್ಲರೂ ಹೇಳ್ತಾರೆ ಹಿರಿಯರು. ತುಂಬಾ ಶಿಥಿಲ ಆಗ್ಬಿಟ್ಟಿತ್ತು. ನಾವೇ ಅದನ್ನ ಮುಂದೆ ನಿಂತು ನಮ್ಮ ಜವಾಬ್ದಾರಿ ಊರಿನವರೆಲ್ಲ ವಹಿಸಿದ್ರು. ಅದಂತೆ ನಾವು ಪ್ರಯತ್ನ ಪಟ್ಟು ಒಂದು ಮಧ್ಯದಲ್ಲಿಗೆ ಕೆಲಸ ನಿಂತ್ಬಿಟ್ಟಿತ್ತು. ಅದಾದ್ಮೇಲೆ ಎಲ್ಲರ ಸಹಕಾರದೊಂದಿಗೆ ಈ ಒಂದು ದೇವಸ್ಥಾನ ಕೆಲಸ ಪೂರ್ಣಗೊಂಡಿದೆ. ಈ ಒಂದು ದೇವತಾ ಕಾರ್ಯಕ್ಕೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ಭಾಗದ ಎಲ್ಲ ಭಕ್ತಾದಿಗಳು ಬಂದು ದೇವಿಯ ಕೃಪೆಗೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಇಟ್ಕೊಂತೀನಿ ಆರಾಮ ಇಟ್ಕೊಂಡು.
ಎಲ್ಲ ಆತ್ಮೀಯ ಮದ್ದೇರಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಹಾಗೂ ಇಲ್ಲಿ ನಮ್ಮ ಹಿರಿಯರು ಹಾಗೂ ಇದು ಮೂಲ ನಮ್ಮ ಚೌಡೇಶ್ವರಿ ದೇವಸ್ಥಾನ ಸುಮಾರು 15-20 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇತ್ತು. ಅದೇನಾಗಿದೆಯಪ್ಪ ಅಂದರೆ ಶಿಥಿಲ ಆಗಿತ್ತು. ಶಿಥಿಲ ಆಗಿದ್ದ ಕಾರಣಾಂತರದಿಂದ ನಮ್ಮ I Manjunath ಹಾಗೂ ರವಿ, ಎಂ ಆರ್ ಶ್ರೀನಿವಾಸ್ ಗೌಡರು, ನಮ್ಮ ಮಾಜಿ ಸೊಸೈಟಿ ಸದಸ್ಯರಾಗಿರ್ತಕ್ಕಂಥ ವೆಂಕಟಸ್ವಾಮಿಯವರು, ಎಲ್ಲ ಬೈರೇಗೌಡರು ಎಲ್ಲ ಸೇರಿಕೊಂಡು ಇದೇನು ಮಾಡಿದಾರಪ್ಪ ಅಂತಂದ್ರೆ ಒಂದು ಹಂತಕ್ಕೆ ತಂದಿದ್ದಾರೆ. ಅದಕ್ಕೂ ಮುಂಚೆ ಏನಪ್ಪ ಅಂತಂದ್ರೆ ಕೆಲವರೇ ಮೈ ಮಂಜುನಾಥ್, ಮಂಜುನಾಥ್ ಇವರು ತುಂಬಾ ಶ್ರಮ ಪಟ್ಟಿದ್ದು. ನಮಗೆ ಹೇಳ್ತಾ ಇದ್ರು ಅಲ್ಲಿ ಇಲ್ಲಿ ದೇಣಿಗೆ ವಸೂಲಿ ಮಾಡೋಣ ಅಂದ್ರೆ ಮಾಡಕ್ ಆಗ್ಲಿಲ್ಲ. ಆದ್ರೂ ಭಕ್ತಾದಿಗಳೆಲ್ಲ ಊರಲ್ಲಿ ಹೋಗಿ ಕೇಳಿದ ತಕ್ಷಣ ತುಂಬಾ ಸಹಾಯ ಮಾಡಿದ್ರು. ಯಾರು ಇಲ್ಲ ಅನ್ಲಿಲ್ಲ. ಅವರ ಕೈಲಾದ ಮಟ್ಟಿಗೆ ಎಲ್ಲ ಸಹಾಯ ಮಾಡಿ ಈ ದೇವಸ್ಥಾನವನ್ನ ಒಂದು ಹಂತಕ್ಕೆ ತಂದಿದ್ದಾರೆ. ತಂದು ಇದೇ ರೀತಿಯಾಗಿ ಎಲ್ಲ ಒಗ್ಗಟ್ಟಿನಿಂದ ಸೇರ್ಕೊಂಡು ಈ ದೇವರ ಕೃಪೆಯನ್ನು ಮಾಡ್ಕೊಂಡು ಹೋದ್ರೆ ಊರಿಗೆ ಒಳ್ಳೇದಾಗುತ್ತೆ. ಒಬ್ಬ ಹಿರಿಯರು ರಾಮೇಗೌಡರು ಹೇಳಿದಂತೆ ಅವರ ಆಶೀರ್ವಾದದಲ್ಲಿ ನಾವು ಈ ದೇವಸ್ಥಾನವನ್ನೆಲ್ಲ ಮುನ್ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ಆಶೀರ್ವಾದಿಸ್ತಾ, ಅದೇ ಜೊತೆಯಾಗಿ ಇನ್ನೊಂದೇನಪ್ಪ ಅಂತಂದ್ರೆ ನಾವು ಈ ಕಾರ್ಯಕ್ರಮ ಮುಗಿಸೋದಲ್ಲ, ಅದಕ್ಕೆ ತಕ್ಕಂಗೆ ಏನೋ ಪ್ರತಿನಿತ್ಯ ಏನ್ ನಡಿಬೇಕು ಅದು ನಡ್ಕೊಂಡು ಊರಿನೆಲ್ಲ ಸೇರಿಸಿ ಅದು ಇದೇ ರೀತಿಯ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಾ ಭಕ್ತಾದಿಗಳೆಲ್ಲ ಬಂದು ಇವು ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಇದು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ತಮ್ಮನ್ನು ಅಭಿನಂದಿಸ್ತಾ ಇದ್ದೀನಿ ಸರ್.
ಸರ್.
ಮಾರ್ಜನಹಳ್ಳಿ ಗ್ರಾಮ ನಮ್ಮದು, ಎಂ ವೆಂಕಟಸ್ವಾಮಿ ಅಂತ. ಈ ಮದ್ದೇರಿ ಒಂದು ಪುರಾತನ ಚೌಡೇಶ್ವರಿ ದೇವಾಲಯ, 300 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಾಲಯ ಇದು. ತುಂಬಾ ಶಿಥಿಲಗೊಂಡಿತ್ತು. 14 ವರ್ಷಗಳ ಹಿಂದೆ ರಾಮೇಗೌಡರು ಇವರೆಲ್ಲ ಕೂಡ ಅವತ್ತು ಬದುಕಿದ್ರು. ಅವರು ಎಲ್ಲ ನಮ್ಮನ್ನ, ಮಂಜಣ್ಣನ ಎಲ್ಲ ಈ ಊರಲ್ಲಿ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಸೇರಿಸಿ ಏನಾದ್ರೂ ಮಾಡಿ ಈ ದೇವಸ್ಥಾನಕ್ಕೊಂದು ಇದ್ ಮಾಡ್ಬೇಕಲ್ಲಪ್ಪ ಅಂತ ಹೇಳಿದ್ರು. ಅದು ಏನೋ ಕಾರಣಾಂತರವಾಗಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಮಾಡಿದ್ರೆ ಕೆಲಸ ಹಂಗೆ ನಿಂತೋಗ್ಬಿಟ್ಟು 14-15 ವರ್ಷಗಳು ಇಲ್ಲಿ ಕೆಲಸ ನಡೀಲಿಲ್ಲ. ಆಮೇಲೆ ಮೊನ್ನೆ ಶುರು ಮಾಡಬೇಕು ಅಂತ ಹೋದ ವರ್ಷ ಶುರು ಮಾಡಿದ್ವಿ. ಅವಾಗ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಕೂಡ 1 ಲಕ್ಷ ಕೊಟ್ಟರು. ಅದೆಂಗೋ ಎಲ್ಲ ಕೈ ಹಾಕಿದ್ವಿ. ಆಮೇಲೆ ಎಲ್ರಿಗೂ ಕೂಡ ಏನು ಒಲವು ಬಂದ್ಬಿಡ್ತೋ, ಏನ್ ಕೈಗುಣನೋ ಏನೋ, ಆಮೇಲೆ ಎಲ್ಲರೂ ಕೂಡ ಮದ್ದೇರಿ ಗ್ರಾಮಸ್ಥರು, ಸುತ್ತಮುತ್ತಲು ಗ್ರಾಮಸ್ಥರು ಎಲ್ಲರೂ ಕೂಡ ಅವರವ್ರ ಸಹಾಯ ಸೇವೆ ಮಾಡ್ಕೊಂಡು ಬಂದು ಇವತ್ತು ಈ ಚೌಡೇಶ್ವರಿ ದೇವಾಲಯ ನಾಳೆ ಪ್ರತಿಷ್ಠಾಪನೆ ಹಂತಕ್ಕೆ ಬಂದಿದೆ. ಇಲ್ಲಿ ಈ ದೇವ್ರದ್ದು ಪ್ರತಿಷ್ಠೆ ಬಹಳ ಇದೆ. ಯಾರು ಏನೇ ವರ ಕೇಳಿ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಮಾತೆ ಈ ಅಮ್ಮ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಸೇವಾಕರ್ತರು ಎಲ್ಲ ಕೂಡ, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾಳೆ ಪ್ರತಿಷ್ಠಾಪನೆ 6 ಗಂಟೆಗಿದೆ. ಇವತ್ತು ರಾತ್ರಿಯಿಂದನೇ 7 ಗಂಟೆಯಿಂದ ಎಲ್ಲಾ ಕಾರ್ಯಕ್ರಮಗಳು ಕೂಡ ನಡೀತಾ ಇರ್ತವೆ. ಎಲ್ಲರೂ ಕೂಡ ಬಂದು ಈ ಒಂದು ದೇವಿ ಕೃಪೆಗೆ ಪಾತ್ರರಾಗಿ ಈ ದೇವಿಯ ಆಶೀರ್ವಾದವನ್ನ ಪಡ್ಕೊಂಡು ಹೋಗ್ಬೇಕು ಅಂತ ತಮ್ಮ ಎಲ್ಲರ ಪರವಾಗಿ, ಮದ್ದೇರಿ ಗ್ರಾಮಸ್ಥರ ಪರವಾಗಿ ಮತ್ತು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾನು ಕೋರಿಕೆಯನ್ನ ಮಾಡ್ತೇನೆ.